ಭ್ರಷ್ಟಾಚಾರ ನಡೆಸಿದ್ರೆ ಲೋಕಾಯುಕ್ತ ದಾಳಿ ನಡೆಸುತ್ತೆ, ಸರ್ಕಾರದ ಕೆಂಗಣ್ಣಿಗೆ ಗುರಿಯಾಗಬೇಕಾಗುತ್ತೆ, ಬಂಧನವೂ ಆಗಬಹುದು ಎಂಬ ಕಿಂಚಿತ್ತೂ ಭಯ ಇಲ್ಲ. ಭಂಡತನದಿಂದ ಬಡವರನ್ನ ದೋಚುವ ಕೆಲಸಗಳು ನಡೀತಾನೆ ಇದೆ. ಈಗ ಮತ್ತೊಂದಿಷ್ಟು ಸರ್ಕಾರಿಯ ಭ್ರಷ್ಟರು ಲೋಕಾಯುಕ್ತ ಖೆಡ್ಡಾಕ್ ಬಿದ್ದಿದ್ದಾರೆ. ಇದರ ಡೀಟೇಲ್ಸ್.
ರಾಜ್ಯದಲ್ಲಿ ಕಳೆದ ಕೆಲ ದಿನಗಳಿಂದ I T, E D ಹಾಗೆ ಲೋಕಾಯುಕ್ತ ಅಧಿಕಾರಿಗಳು ಭ್ರಷ್ಟ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸ್ತಾ ಇದ್ದಾರೆ. ಇದರಿಂದ ಹಲವಾರು ಅಧಿಕಾರಿಗಳ ಮುಖವಾಡ ಬಯಲಾಗ್ತಾ ಇದೆ. ಇಂದು ಕೂಡ ಲೋಕಾಯುಕ್ತ ಅಧಿಕಾರಿಗಳು ಭ್ರಷ್ಟರಿಗೆ ಶಾಕ್ ನೀಡಿದ್ದಾರೆ. ಒಟ್ಟು ಹನ್ನೆರಡು ಭ್ರಷ್ಟಾಚಾರಿಗಳ ಬಂಡವಾಳ ಬಯಲಾಗಿದೆ. ನಿಖರ ಮಾಹಿತಿ ಹಾಗೂ ನಿರಂತರ ದೂರಿನ ಅನ್ವಯ ದಾಳಿ ನಡೆಸಿದ್ದ ಲೋಕಾಯುಕ್ತ ಪೊಲೀಸರು ಭ್ರಷ್ಟರ ಅಸಲಿ ಮುಖ ಅನಾವರಣಗೊಳಿಸಿದ್ದಾರೆ. ರಾಜ್ಯದಾದ್ಯಂತ ಒಟ್ಟು ಐವತ್ನಾಲ್ಕು ಕಡೆ ನೂರು ಜನ ಅಧಿಕಾರಿಗಳಿಂದ ದಾಳಿ ನಡೆದಿದ್ದು, ಲಕ್ಷಾಂತರ ಅಲ್ಲ ಕೋಟ್ಯಾಂತರ ಮೌಲ್ಯದ ಚಿನ್ನಾಭರಣ ವಶಕ್ಕೆ ಪಡೆಯಲಾಗಿದೆ. ಚಿನ್ನಾಭರಣವನ್ನ ಮೂಟೆ ಕಟ್ಟಿ ಪಕ್ಕದ ಮನೆಗೆಸೆದ ಭ್ರಷ್ಟ. ಪಕ್ಕದ ಮನೆಯವರ ಮಾಹಿತಿ ಮೇರೆಗೆ ಸಿಕ್ತು ಕೆಜಿ ಕೆಜಿ ಚಿನ್ನಾಭರಣ. ನಿರಂತರ ದೂರು ಬಂದ ಹಿನ್ನೆಲೆ ಇಂದು ಬೆಳಗಿನ ಜಾವ ಆರು ಗಂಟೆಗೆ ಭ್ರಷ್ಟರು ಮಿಸುಕಾಡೋಕೆ ಬಿಡದೆ ಲೋಕಾಯುಕ್ತ ದಾಳಿ ಮಾಡಿದ್ದಾರೆ. ಅದರಲ್ಲಿ ಬೆಂಗಳೂರು ನಗರದಲ್ಲಿ ಕೆಐಎಡಿಬಿ ಎಫ್ಡಿ ಆಗಿರುವಂತಹ ಬಿವಿ ರಾಜ, ವಾಣಿಜ್ಯ ತೆರಿಗೆ ಜಂಟಿ ಆಯುಕ್ತ ರಮೇಶ್ ಕುಮಾರ್, ಮಾಪನ ಇಲಾಖೆಯಲ್ಲಿ ಡೆಪ್ಯೂಟಿ ಕಂಟ್ರೋಲರ್ ಆಗಿರುವಂತಹ Athar Ali, F D A Bengaluru north sub ಡಿವಿಷನ್ನ ಮಂಜುನಾಥ್ TR ಎಂಬುವರ ಮನೆ ಮೇಲೆ ದಾಳಿ ನಡೆಸಿದಾಗ ಅಪಾರ ಪ್ರಮಾಣದ ಚಿನ್ನಾಭರಣಗಳು ಸಿಕ್ಕಿದೆ.
ಮೂರು ಆಫೀಸರ್ಸ್ ಮನೆಗಳ ಮೇಲೆ ಡಿಸ್ಪ್ರಪೋರ್ಷನೇಟ್ ಅಸೆಟ್ಸ್ ಕೇಸಸ್ ರಿಜಿಸ್ಟರ್ ಮಾಡಿ, ಸೊ ಕೋರ್ಟಿಂದ ವಾರೆಂಟ್ಸ್ ತಗೊಂಡು ಅವರ ಮನೆಗಳಲ್ಲೆಲ್ಲ ಸರ್ಚ್ ಮಾಡಿದ್ವಿ. ಸೊ ಆ ಮೂರು ಜನರಲ್ಲಿ ಒಬ್ಬರು ಲೀಗಲ್ ಮೆಟ್ರಾಲಜಿ ಡಿಪಾರ್ಟ್ಮೆಂಟ್ ಅಲ್ಲಿ ಡೆಪ್ಯೂಟಿ ಕಂಟ್ರೋಲರ್ ಆಗಿ ಕೆಲಸ ಮಾಡುವಂತ ಮಾಡ್ತಾ ಇರುವಂತಹ ಅತರ್ ಅಲಿ ಅಂತ. ಸೊ ಅವರ ಮನೆಯಲ್ಲಿ ನಿಮ್ಗೆ ಆಲ್ರೆಡಿ ಈಗಾಗಲೇ ಶೇರ್ ಮಾಡಿದ್ದೀನಿ, ಒಂದು approximate two point two K G gold, four K G silver ಮತ್ತು ಟ್ವೆಂಟಿ ಫೈವ್ ಲ್ಯಾಕ್ಸ್ ಕ್ಯಾಶ್ ಪತ್ತೆ ಆಗಿದೆ.
ಇದರಲ್ಲಿ ಪ್ರಮುಖವಾಗಿ ಮಾಪನ ಇಲಾಖೆಯ ಡೆಪ್ಯೂಟಿ ಕಂಟ್ರೋಲರ್ ಅತ್ತರಲ್ಲಿ ಮನೆ ಮೇಲೆ ದಾಳಿ ಮಾಡಿದಾಗ ಭ್ರಷ್ಟಾತಿ ಭ್ರಷ್ಟ ಅನಿಸಿಕೊಂಡಿದ್ದಾನೆ. ಈತನ ಕಚೇರಿ ಇರೋದು ದೂರದಲ್ಲೆಲ್ಲೂ ಅಲ್ಲ, ನಗರ ಪೊಲೀಸ್ ಆಯುಕ್ತ ಕಚೇರಿ ಪಕ್ಕದಲ್ಲಿಯೇ. ಇಂತಹ ಕಡೆ ಈತ ಕೆಲಸ ಮಾಡಿಕೊಂಡು ಕೋಟಿಗಟ್ಟಲೆ ಭ್ರಷ್ಟಾಚಾರ ನಡೆಸಿದ್ದಾನೆ. ಇನ್ನು ಸದ್ಯಕ್ಕೆ ಈತನ ಮನೆಯಲ್ಲಿ ಸಿಕ್ಕಿದ್ದು ಎರಡು ಪಾಯಿಂಟ್ ಎರಡು ಕೆಜಿ ಚಿನ್ನ, ಎರಡು ಕೆಜಿ ಬೆಳ್ಳಿ, ಇಪ್ಪತ್ತೈದು ಲಕ್ಷ ನಗದು, ಐವತ್ತಕ್ಕೂ ಹೆಚ್ಚು ವಾಚ್ಗಳು, ಇವೆಲ್ಲವೂ ಸ್ಯಾಂಪಲ್ ಅಷ್ಟೇ. ಇನ್ನು ಪರಿಶೀಲನೆ ವೇಳೆ ಈತ ಎಲ್ಲೆಲ್ಲಿ ಆಸ್ತಿಗಳನ್ನ ಮಾಡಿದ್ದ, ಸಂಬಂಧಿಕರ ಹೆಸರಿನಲ್ಲಿ, ಸ್ನೇಹಿತರ ಹೆಸರಿನಲ್ಲಿ ಕೂಡ ಬೇನಾಮಿ ಆಸ್ತಿಗಳು ಮಾಡಿರುವ ಬಗ್ಗೆ ಲೋಕಾಯುಕ್ತ ಅಧಿಕಾರಿಗಳು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಲೋಕಾಯುಕ್ತ ದಾಳಿ ನಡೀತಾ ಇದ್ದಂತೆ ಹೆದರಿದ ಅತ್ತರಲ್ಲಿ ಕೈಗೆ ಸಿಕ್ಕ ಚಿನ್ನಾಭರಣವನ್ನ ಒಂದು ಬಟ್ಟೆಯಲ್ಲಿ ಗಂಟು ಕಟ್ಟಿ ಪಕ್ಕದ ಮನೆಗೆ ಎಸೆದಿದ್ದ. ಇದನ್ನ ಗಮನಿಸಿದ್ದ ಪಕ್ಕದ ಮನೆಯವರು ನೇರವಾಗಿ ಲೋಕಾಯುಕ್ತ ಅಧಿಕಾರಿಗಳ ಗಮನಕ್ಕೆ ತಂದಿದ್ರು. ಹಾಗೆ ಮತ್ತೊಬ್ಬ ಅಧಿಕಾರಿ ಈತನ ಆಟಾಟೋಪವನ್ನ ಗಮನಿಸಿದ್ರು. ಈ ಹಿನ್ನೆಲೆ ಆತ ಎಸೆದ ಚಿನ್ನಾಭರಣವನ್ನು ರಿಕವರಿ ಮಾಡಲಾಗಿದೆ.
ಆ ಚಿನ್ನದ ಬ್ಯಾಗ್ ಅನ್ನು ಪಕ್ಕದ ಮನೆಗೆ ಎಸಿತಾರೆ. ಸೊ ಅದು ಕೂಡ ನಮ್ಮವರು ಅಲರ್ಟ್ ಆಗಿ ಹಿಡ್ಕೊಂಡು ಮಹಜರ್ ಮಾಡ್ತಾ ಇದ್ದಾರೆ. ಸೊ ಈ ಮೂರು ಮನೆಗಳಲ್ಲಿ ಈಗ ಶೋಧ ಕಾರ್ಯ ನಡೀತಾ ಇದೆ.
ಅಷ್ಟೇ ಅಲ್ಲ, ಎಫ್ ಡಿ ಆಗಿರುವಂತಹ ಮಂಜುನಾಥ್ ಟಿಆರ್ ಮನೆಯಲ್ಲಿ ಕೂಡ ಅರವತ್ತೆರಡು ಲಕ್ಷ ಮೌಲ್ಯದ ಸಾವಿರದ ನೂರ ಹತ್ತು ಗ್ರಾಂ ಚಿನ್ನಾಭರಣವನ್ನು ಕೂಡ ರಿಕವರಿ ಮಾಡಲಾಗಿದೆ. ಸದ್ಯ ಈ ಆಸ್ತಿ ಪ್ರಮಾಣ ಹೆಚ್ಚಾಗುವ ಸಾಧ್ಯತೆ ಇದೆ. Santosh Patel, crime bureau, T V five, Bengaluru.